So ನಮಸ್ಕಾರ ಎಲ್ಲರಿಗೆ, good evening to everyone. We will solve some of the questions today. ಸ್ವಲ್ಪ ಕ್ವಶನ್ಸ್ಗಳನ್ನ ಪ್ರಾಕ್ಟೀಸ್ ಮಾಡೋಣ, ಸರಿನಾ? So what did we learn in the last class? ಏನು ಕಲ್ತಿದ್ದೀವಿ?
Sir, passages.
English.
ಹಾ, passages.
Average.
Okay, so before that average, averages ಕಲ್ತಿದ್ದೀವಲ್ಲ, averages ಬಗ್ಗೆ ಇನ್ನೂ ಸ್ವಲ್ಪ ಕ್ವಶನ್ಸ್ ಮಾಡೋಣ ಇವತ್ತು, ಸರಿ?
ಗದ್ಯ ಭಾಗಗಳು.
Okay, so we know the formula of average, that is what you mean by average. ಹೌದಾ? ನಮ್ಗೆ ಗೊತ್ತಿದೆ ಅಲ್ಲ ಅವರೇಜ್ ಅಂದ್ರೆ ಏನು? Yes, it is sum divided by number of observation, ಮೊತ್ತ ಬೈ ಏನು ಪರಿಮಾಣಗಳ ಸಂಖ್ಯೆ. ಓಕೆ, ಈಗ ನಮಗೆ ಸಮ್ ಬೇಕಾದ್ರೆ ಏನ್ ಮಾಡ್ಬೇಕು ನಾವು? What we have to do? Yes, we have to multiply this to the other side. ಈ ಕಡೆ ಗುಣಾಕಾರ ಮಾಡ್ಬೇಕಾ? ಸೊ ಸರಾಸರಿ ಇಂಟು ಪರಿಮಾಣಗಳ ಸಂಖ್ಯೆ. ಸೊ ಮೊತ್ತ ಏನಾಗತ್ತೆ? ಸರಾಸರಿ ಇಂಟು ಪರಿಮಾಣಗಳ ಸಂಖ್ಯೆ, that is average into number of observations. So if you want to find the number of observations, you can use sum divided by average. Okay, so direct ಈಗ ಸಮ್ ಕೊಟ್ರು, ಸಮ್ ಕೊಟ್ಟಿದ್ಮೇಲೆ what will be the average ಅಂತ ಕೊಟ್ಟಿದ್ರೆ you can be uh, you should be able to find the number of observation, ಎಷ್ಟು ಸಂಖ್ಯೆಗಳಿದೆ ಅಂತ ಕಂಡುಹಿಡಿಯಕ್ಕೆ ಬರಬೇಕು. ಪರಿಮಾಣಗಳ ಸಂಖ್ಯೆ ಹೆಂಗಾಗತ್ತೆ? ಈಗ ಇದು ಪರಿಮಾಣಗಳ ಸಂಖ್ಯೆ ಇದೆ, ಇದನ್ನ ಮೇಲೆ ಹೋಗಿದ್ರೆ ಇದು ಏನ್ ಬರುತ್ತೆ? ಕೆಳಗ್ ಬರುತ್ತಾ? Yes, so that is how. So ಸರಾಸರಿ ಏನ್ ಬರುತ್ತೆ? ಕೆಳಗೆ ಬರುತ್ತೆ. That is ಮೊತ್ತ ಬೈ ಸರಾಸರಿ, ಸಮ್ ಬೈ ಅವರೇಜ್. ಅರ್ಥ ಆಯ್ತಾ? So that is what we are going to see some of the questions based on this. ಸರಿ? So the first example here is the average of five numbers is twelve. Find the sum of numbers. So ಇಲ್ಲಿ ಏನ್ ಕೇಳಿದ್ದಾರೆ? ಐದು ಸಂಖ್ಯೆಗಳ ಸರಾಸರಿ ಹನ್ನೆರಡು, ಸಂಖ್ಯೆಗಳ ಮೊತ್ತ ಕಂಡುಹಿಡಿಯಿರಿ. So they have given the average and the sum, sorry, uh, and the numbers. How many numbers are there? Five numbers, and we need to find their sum. So ಎಷ್ಟಿದೆ ನಂಬರ್ಸ್ ಕೊಟ್ಟಿಲ್ಲಲ್ಲ, ಈಗ ಸಮ್ ಮಾಡ್ಬೇಕಂದ್ರೆ we have to use the average formula. Okay, so here average is what? Sum divided by number of observations. ಹೌದಾ? ಸರಾಸರಿ ಏನು? ಎಸ್, ಸರಾಸರಿ ಏನಿದೆ? ಮೊತ್ತ ಬೈ ಮೊತ್ತ ಬೈ ಪರಿಮಾಣಗಳ ಸಂಖ್ಯೆ. ಓಕೆ, ಸೊ ಈ ರೀತಿ ಇದ್ರೆ ನಮ್ಗೆ ಏನ್ ಬೇಕಾಗಿದೆ? ಈಗ ಮೊತ್ತ ಬೇಕಾಗಿದೆ. ಸೊ ಇದನ್ನ ಈ ಕಡೆ ತಗೊಂಡ್ರೆ ಏನಾಗುತ್ತೆ? What will happen? Yes, average and number of observations will multiply. That is sum will be what? Average into ಏನು? Number of
Observe. Observation.
number of observations. Okay, so ಈ ರೀತಿ ಮೊತ್ತ ಏನಾಗತ್ತೆ?
ಹೇಳ್ರಿ? ಇದು ಮೇಲ್ಗಡೆ ತಗೊಂಡ್ರಿ ಮಲ್ಟಿಪ್ಲೈ ಆಗತ್ತೆ. ಯಾಕೆ? Why it is in division. ಇಲ್ಲಿ ಭಾಗಾಕಾರದಲ್ಲಿ ಇದೆಲ್ಲ, ಈ ಕಡೆ ತಗೊಂಡ್ರೆ ಗುಣಾಕಾರ ಆಗತ್ತೆ. ಸೊ ಸರಾಸರಿ ಗುಣಾಕಾರ ಎಸ್ ಪರಿಮಾಣಗಳ ಸಂಖ್ಯೆ, ಸರಿನಾ? ಸೊ ಮಾಡೋಣ ಈಗ. Let us find the sum ನಾವು. ಮೊತ್ತ ಹೇಳ್ರಿ, ಏನಾಗತ್ತೆ ಮೊತ್ತ? ಈಗ ಆವರೇಜ್ ಎಷ್ಟಿದೆ ಇಲ್ಲಿ? What is the average? The average of five numbers is twelve, ಹೌದಾ? ಎಸ್, ಹನ್ನೆರಡು ಅಂತ ಹೇಳಿದ್ದಾರೆ.
Sixty.
ಹಾ, the number of observations ಎಷ್ಟಿದಾವೆ ಸಂಖ್ಯೆಗಳು?
Sixty will be the Sixty.
ಫೈವ್ ನಂಬರ್ಸ್, ಐದು, ಹೌದಲ್ಲ? That is ಹಾ, ಸೊ ಇಂಟು ಫೈವ್, ಹನ್ನೆರಡು ಐದ್ಲೆ ಎಷ್ಟು?
Two. Sixty.
Sixty. Okay, so that is how you have to find it. ಅರ್ಥ ಆಯ್ತಾ?
Yes, sir.
ಹಾ, okay okay.
Sir.
So twelve into five it will be sixty, ಅರವತ್ತು, ಹೌದಾ? ಇಲ್ಲಿ ಸರಾಸರಿ ಎಷ್ಟಿದೆ? ಹನ್ನೆರಡು ಇದೆ. ಪರಿಮಾ ಸಂಖ್ಯೆಗಳು ಎಷ್ಟಿದಾವೆ? Five. So twelve into five, ಹನ್ನೆರಡು ಐದ್ಲೆ ಅರವತ್ತು. ಸೊ ಮೊತ್ತ ಎಷ್ಟಾಗತ್ತೆ? ಎಲ್ಲ ಸಂಖ್ಯೆಗಳು ಕೂಡಿಸಿದ್ರೆ ಎಷ್ಟಾಗತ್ತೆ ಅದು? ಅರವತ್ತು. ಅರ್ಥ ಆಯ್ತಾ? ಅವಾಗೆ ಅರವತ್ತಿದ್ದಾಗ the sum is sixty, ಅರವತ್ತು, ಹೌದಲ್ಲ? ಅರವತ್ತು ಬೈ ನಂಬರ್ ಆಫ್ ಅಬ್ಸರ್ವೇಷನ್ಸ್ ಎಷ್ಟು? ಐದು. ಅವಾಗ ಸರಾಸರಿ ಏನ್ ಸಿಗತ್ತೆ ನಮಗೆ? ಟ್ವೆಲ್. ಅರ್ಥ ಆಯ್ತಾ? So we have to multiply this. That is sixty is equals to five into twelve, ಹನ್ನೆರಡು ಐದ್ಲೆ, that will be sixty is equals to sixty, ಹೌದಾ? It is equal. So that is how we have to find. ಕಂಡು ಹಿಡಿತೀರಾ?
Yes, sir.
Yes. So let us practice some more here questions. Okay, so ಸ್ವಲ್ಪ ಕ್ವಶನ್ಸ್ ಗಳನ್ನು ಮಾಡೋಣ. ಸರಿ. If the average is ten, there are six numbers. ಹತ್ತು ಆವರೇಜ್ ಇದೆ, ಆರು ನಂಬರ್ಗಳಿದಾವೆ. ಸೊ ಮೊತ್ತ ಎಷ್ಟಾಗತ್ತೆ? ಸಮ್ ಎಷ್ಟಾಗತ್ತೆ ಹೇಳ್ರಿ?
Sir, sixty.
ಹಾ, ten into six sixty.
Sixty.
Okay, ಒಂದ್ ಒಂದು ನಂಬರ್ ಅವರೇಜ್. ಅವರೇಜ್ ಅಂದ್ರೆ ಏನು? ಎಲ್ಲರಿಗೆ ಸಿಗು ಚಾಕ್ಲೇಟ್. ನಾನು ಹೇಳಿದ್ದೀನಲ್ಲ, ಚಾಕ್ಲೇಟ್ ನೆನಪಿದೆಯಾ ಎಲ್ಲರಿಗೆ? ಚಾಕ್ಲೇಟ್ Questions ಮಾಡಿದೀವಲ್ಲ.
Yes, sir.
So ನಲ್ವತ್ತೆಂಟು ಚಾಕ್ಲೇಟ್ ಇತ್ತು, ಇಪ್ಪತ್ನಾಲ್ಕು ಸ್ಟೂಡೆಂಟ್ಸ್, ಇಬ್ಬರಿಗೆ ಒಬ್ರಿಗೆ ಎಷ್ಟು ಬರ್ತದೆ? How many?
Sir, two two.
Two two chocolates they get. So that's how. ಈಗ ಟೋಟಲ್ ಕಂಡು ಹಿಡಿಬೇಕಂದ್ರೆ ಏನ್ ಮಾಡ್ಬೇಕು? ಮಲ್ಟಿಪ್ಲೈ ಮಾಡ್ಬೇಕಿಲ್ಲ? That is ten into six, the sum will be sixty. ಅರ್ಥ ಆಯ್ತಾ? ನಾವು next, the average is twenty five, there are three numbers. Okay, so what will be the ಮೊತ್ತ? ಸಮ್ ಎಷ್ಟಾಗುತ್ತೆ?
Sir, seventy.
Twenty-five by three equals seventy-five.
ಹಾ ಹಾ ಸೆವೆಂಟಿ ಫೈವ್. ಅರ್ಥ ಆಗ್ತಿದೆ?
Sir.
ಸರಿನಾ? ಹ್ಮ್ so that is how you have to find the sum. ಮೊತ್ತ ಡೈರೆಕ್ಟ್ ಕಂಡುಹಿಡಿಬೇಕು. Okay, ನಾವು if the average is eighteen, the number of observations are seven, what will be the answer? ಮೊತ್ತ ಸಮ್ ಎಷ್ಟಿರುತ್ತೆ?
One
S,
One
twenty-six.
ಹಾ, eighteen seven sir
One twenty six.
One twenty six. ಅರ್ಥ ಆಯ್ತಾ? So that is how you have to do it. Okay, now let us go to the next example. The average of five numbers is twelve. The sum of first two numbers is twenty and the last two uh, is thirty. Okay, last two is ಇದು thirty. Find the middle number. Middle number ಅನ್ನ ಕಂಡುಹಿಡಿಬೇಕೀಗ. ನಾನು ಹೇಳ್ತೀನಿ, ಇದನ್ನ ಎಕ್ಸ್ಪ್ಲೇನ್ ಮಾಡ್ತೀನಿ. ಐದು ಸಂಖ್ಯೆಗಳ ಸರಾಸರಿ ಟ್ವೆಲ್ವ್. ಮೊದಲ ಎರಡು ಸಂಖ್ಯೆಗಳು ಮೊತ್ತ ಇಪ್ಪತ್ತು ಮತ್ತು ಕೊನೆಯ ಎರಡು ಸಂಖ್ಯೆಗಳ ಮೊತ್ತ ಮೂವತ್ತಾಗಿದೆ. ಮಧ್ಯದ ಸಂಖ್ಯೆಯನ್ನು ಹುಡುಕಿ ಅಂತ ಕೇಳಿದ್ದಾರೆ, ರೈಟ್? ನಾವು there are how many numbers? ಎಷ್ಟು ಸಂಖ್ಯೆಗಳಿದಾವೆ?
Five.
Average of five numbers, ಐದು ಸಂಖ್ಯೆಗಳ ಸರಾಸರಿ. So five numbers, okay, five numbers. ಈಗ ಇಲ್ಲಿ ಏನ್ ಮಾಡೋಣ? Number one, number two, number three, number four, number five, ಐದು ಅದಾವ. Okay, so the numbers is twelve. Average ಎಷ್ಟಿದೆ ಇಲ್ಲಿ? ಟ್ವೆಲ್ ಇದೆ, ಹೌದಾ? The sum of first two numbers, first two numbers sum ಎಷ್ಟಿದೆ? ಟ್ವೆಂಟಿ ಇದೆಯಾ? ಇಲ್ಲಿ ನೋಡ್ರಿ, ಎರಡು ಎರಡು ಸಂಖ್ಯೆಗಳ ಮೊತ್ತ ಎಷ್ಟಿದೆ?
First, sir.
ಇಪ್ಪತ್ತಿದೆ. So the first two numbers is twenty, okay, and last two numbers, what about last two numbers? What is the sum? ಮೊತ್ತ ಎಷ್ಟಿದೆ? ಮೂವತ್ತು. ಸೊ ಸರಾಸರಿ ಇದು ಅವರೇಜ್ ನಮಗೆ ಗೊತ್ತಿದೆ, right?
ಮೂವತ್ತು.
So we have to find this number, middle number ಅನ್ನ ಕಂಡುಹಿಡಿಬೇಕು. That is number three, ಹೌದಾ? ಮಧ್ಯದ ಸಂಖ್ಯೆಯನ್ನು ಕಂಡುಹಿಡಿಯಿರಿ. So we have to find this. Hmm so ಹೇಗೆ ಕಂಡುಹಿಡಿಬೇಕು ಈಗ?
Ten, sir.
Yes, what will be the answer? Hmm
Ten. Sir, uh, five into twelve is equal to sixty. So twenty plus thirty is equal to fifty. So till uh, till uh, ten, uh, we have to add.
hmm yes, very good, very good, very good.
So center number is ten.
Okay, so ಈಗಲೇ ನೋಡಿದೀವಲ್ಲ ಸಮ್ ಎಷ್ಟಿರುತ್ತೆ ಅಂತ. ಸೊ ಅವರೇಜ್ ಫಾರ್ಮುಲಾ ನಮಗೆ ಗೊತ್ತಿದೆ, ಮೊತ್ತ by sum by number of observations.
Number of observations.
ಹಾ, ಸೊ ಸಮ್ ಎಷ್ಟು ಬರುತ್ತೆ ಈಗ? Average into average into
Number of observation.
ಹಾ ನಂಬರ್ ಆಫ್ ಅಬ್ಸರ್ವೇಷನ್ಸ್. ಓಕೆ, ಹಾ, ಸೊ ಸಮ್ ಬೇಕಾಗಿದೆ ನಮಗ್. ಸಮ್ ಈ ಎರಡು ಸಂಖ್ಯೆದು ಎಷ್ಟಿದೆ? ಟ್ವೆಂಟಿ. ಅಂಡ್ then ನಮಗ್ ನಂಬರ್ ಯಾವ್ದು ಬೇಕಾಗಿದೆ? ಎನ್ ತ್ರೀ, ಮೂರನೇ ನಂಬರ್, ಹೌದಲ್ಲ? ಸೊ ಪ್ಲಸ್ ಲಾಸ್ಟ್ ಎರಡು ಸಂಖ್ಯೆದು ಎಷ್ಟಿದೆ ಸಮ್?
ಮೂವತ್ತು. So average is how much? ಎಷ್ಟಿದೆ ಅವರೇಜ್? ಹನ್ನೆರಡು. Okay, average is twelve. So twelve into number of observations ಎಷ್ಟಿದಾವೆ? ಐದು.
Five.
ನಾವು ಎನ್ ತ್ರೀ ಮೂರನೇದ್ ನಂಬರ್ ಟ್ವೆಲ್ ಫೈವ್ಸ್ ಹನ್ನೆರಡು ಐದ್ಲೆ ಎಷ್ಟು?
Six.
ಅರವತ್ತು.
Sixty.
So ಈಗ ಈ Twenty plus thirty ಎಷ್ಟಾಗತ್ತೆ?
Sixty.
Fifty.
Fifty ಆಗತ್ತಾ?
Sixty.
ಐವತ್ತು. ಈಗ ಈ ಐವತ್ತನ್ನ ಆ ಕಡೆ ತಗೊಂಡ್ರೆ what will happen?
Minus.
Minus N three.
Minus.
N three is equals to ಮೂರನೇ ನಂಬರ್ ಏನು?
Minus thirty.
ಹಾ, ಅರವತ್ತು ಮೈನಸ್ ಐವತ್ತು ಎಷ್ಟಾಗತ್ತೆ? ಹತ್ತು. ಓಕೆ, ಈ ರೀತಿ ನಾನು ಮಾಡಿ ತೋರಿಸ್ತಾ ಇದ್ದೀನಿ, ನೀವು ಫಾಸ್ಟ್ ಆಗಿ ಮಾಡ್ಬೇಕು. ಎಕ್ಸಾಮ್ ಅಲ್ಲಿ ಮಿಥಿಲ್ ಎಕ್ಸ್ಪ್ಲೇನ್ ಮಾಡಿದನಲ್ಲ ಆ ರೀತಿ. ಯಾವ ರೀತಿ ಮಾಡ್ಬೇಕು? ಟ್ವೆಲ್ ಅವರೇಜ್ ಇದೆ. So how many numbers are there? ಐದು. ಸೊ ಟ್ವೆಲ್ ಇಂಟು ಫೈವ್ ಎಷ್ಟಾಗತ್ತೆ? What will be the answer? Sum will be sixty, ಅರವತ್ತು. ಹೌದಾ? ಅರವತ್ತಿದ್ರೆ the sum of two numbers, ಇಲ್ಲಿ ಟ್ವೆಂಟಿ ಇದೆ, ಇಲ್ಲಿ ಥರ್ಟಿ ಇದೆ. ಸೊ ಟೋಟಲ್ ಎಷ್ಟಾಯ್ತು? ಎಷ್ಟು? ಫಿಫ್ಟಿ.
Fifty.
So to ಇಲ್ಲಿ ಸಿಕ್ಸ್ಟಿ ಇದೆ. So fifty if you minus, what will happen? You will get ten, right?
Ten.
So you will get ten. The number is ten. ಅರ್ಥ ಆಯ್ತಾ?
Yes, sir.
ಹಾ, ಈ ರೀತಿ ಫಾಸ್ಟ್ ಆಗಿ ಮಾಡಬೇಕು. ಓಕೆ, ನಾವು let us see the next example.
Sir,
The average age of four family members is twenty. They adopted a child of four years. Find the new average. ನಾಲ್ಕು ಜನರು ಕುಟುಂಬ ಸದಸ್ಯರ ಸರಾಸರಿ ವಯಸ್ಸು ಇಪ್ಪತ್ತು ವರ್ಷಗಳು. ಅವರು ನಾಲ್ಕು ವರ್ಷದ ಮಗುವನ್ನು ದತ್ತು ತೆಗೆದುಕೊಳ್ಳುತ್ತಾರೆ. ಹೊಸ ಸರಾಸರಿಯನ್ನು ಹುಡುಕಿ ಅಂತ ಕೇಳಿದ್ದಾರೆ, right? So average age of four family members, ನಾಲ್ಕು ಜನರದು ಎಷ್ಟಿದೆ ಅವರೇಜ್ ವಯಸ್ಸು? ಟ್ವೆಂಟಿ, ಹೌದಾ? ಸೊ ನಾಲ್ಕು ಜನ ಇದ್ದಾರೆ, right? So four people.
Yes, sir.
ಹಾ, ಸೊ ನಾಲ್ಕು ಜನರದ್ದು ಎಷ್ಟಿದೆ ಅವರೇಜ್ ವಯಸ್ಸು?
ಇಪ್ಪತ್ತು.
Twenty.
Forty, ನಲ್ವತ್ತು, sorry twenty. Okay, so twenty. How many are there? Four people. So total ಎಷ್ಟಾಗತ್ತೆ ಈಗ? ಎಸ್, Forty,
Eighty.
Eighty.
Eighty ಆಯ್ತಾ? ಏಟಿ ಆಯ್ತು. ನಾವು they adopted a child of four years. ನಾಲ್ಕು ವರ್ಷದ ಮಗುವನ್ನ ಏನ್ ಮಾಡ್ತಾರೆ? ದತ್ತಕ್ ಪಡುತ್ತಾರೆ, ಹೌದಲ್ಲ? ಅಡಾಪ್ಟ್ ಅಂದ್ರೆ ದತ್ತಕ್ ಪಡೋದು, ಅಂದ್ರೆ ಫ್ಯಾಮಿಲಿಗೆ ಸೇರಿಸ್ಕೊಳ್ಳೋದು, ದತ್ತಕ್ ಪಡುತ್ತಾರೆ. ಸೊ if they adopt, ದತ್ತಕ್ ಪಡೆದ್ಮೇಲೆ ಇವನು ಒಂದು ಎಕ್ಸ್ಟ್ರಾ ಆಗ್ತಾರ? ಎಸ್, ಎಕ್ಸ್ಟ್ರಾ ಆಗ್ತಾನೆ ಇವನು.
Yes, sir. Yes, sir.
S, he will be, ಹಾ, the child will become the extra.
Plus four.
Okay, so that is extra extra person ಅಂದ್ರೆ ಇಲ್ಲಿ ಟೋಟಲ್ ಎಷ್ಟಾಗತ್ತೆ ಈಗ? ಏಟಿ ಪ್ಲಸ್ ಫೋರ್ ಆಗತ್ತಾ?
ನೂರು.
ಹಾ, ನಾಲ್ಕು ವರ್ಷ ಇದೆ ಅವ್ರ ವಯಸ್ಸು. ಸೊ ಏಟಿ ಪ್ಲಸ್ ಫೋರ್, ಎಂಬತ್ತು ಪ್ಲಸ್ ನಾಲ್ಕು, ಸೊ ಎಷ್ಟಾಗತ್ತೆ ಈಗ?
ಎಂಬತ್ನಾಲ್ಕು.
ಹಾ, ಎಂಬತ್ನಾಲ್ಕು, ಏಟಿ ಫೋರ್.
Four.
ಹಾ, ಸೊ ಈಗ ನ್ಯೂ ಆವರೇಜ್, ಹೊಸ ಸರಾಸರಿ ಎಷ್ಟು ಮತ್ತೆ?
ಎಸ್, ಹೊಸ ಸರಾಸರಿ ಎಷ್ಟಾಗತ್ತೆ?
ಎಂಬತ್ತು.
ಹಾ, so eighty four is the sum.
Eighty-four. Eighty-four.
So sum divided by total number of observation.
Twenty-one. Twenty-one.
ಎಷ್ಟು ಎಷ್ಟು ಜನ ಇದಾರೆ ಇಲ್ಲಿ? ಫೈವ್ ಜನ.
Four.
ಹಾ,
Five.
Sir, I got answer sixteen point eight. Point eight.
so we have to divide with five ನಾವು. Okay, fine,
Sir, answer sixteen point eight.
ಅರ್ಥ ಆಯ್ತು. ಓಕೆ, ಸರಿ, ಸೈಲೆನ್ಸ್. ಓಕೆ, ಸೊ ಡಿವೈಡ್ ಮಾಡ್ರಿ. Five how many is eight? ಐದು ಎಷ್ಟಲೇ ಎಂಟು?
Five one
Five one ಝ five. Okay, ಮೂರು ಉಳಿತದೆ. Thirty four. Five six ಝ thirty, ಐದಾರ್ಲೆ ಮೂವತ್ತು, ನಾಲ್ಕು ಉಳಿತು. Then point ಕೊಟ್ಟಿದ್ಮೇಲೆ ಫೋರ್ಟಿ ಆಗತ್ತೆ. So five eight ಝ how much? Yes, forty.
Forty.
ಐದು ಎಂಟ್ಲೆ ನಲ್ವತ್ತು. So sixteen point eight years, ಹೌದಲ್ಲ, ವರ್ಷ. ಸೊ ಹೊಸ ಸರಾಸರಿ ಏನಾಗತ್ತೆ? ಸಿಕ್ಸ್ಟೀನ್ ಪಾಯಿಂಟ್ eight.
ಹದಿನಾರು point
ಹಾ ಹಾ
Sixteen point eight.
six point eight.
ಎಲ್ಲರಿಗೆ ಎಲ್ಲರದು ವಯಸ್ಸು ಆವರೇಜ್ ಏನಾಗುತ್ತೆ? Sixteen point eight. ಯಾಕಂದ್ರೆ ಇಲ್ಲಿ ಫೋರ್ ಇದೆಯಲ್ಲ, ಇದು ಕಡಿಮೆ ಇದೆ. So that's why it will get reduce, ಕಡಿಮೆ ಆಗತ್ತೆ. ಓಕೆ, ಸರಿನಾ? ಸೊ ಈ ರೀತಿ ಕ್ವಶನ್ಸ್ ಮಾಡಕ್ ಬರಬೇಕು. ನಾವು let us see the next example. Find the average of first six natural numbers. So ಮೊದಲ ಆರು ನೈಸರ್ಗಿಕ ಸಂಖ್ಯೆಗಳ ಸರಾಸರಿಯನ್ನು ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಸ್ವಾಭಾವಿಕ, ಓಕೆ, ಸ್ವಾಭಾವಿಕ ಸಂಖ್ಯೆಗಳ ಸರಾಸರಿ ಕಂಡುಹಿಡಿಯಿರಿ. ಸೊ ಯಾವ ರೀತಿ ಮಾಡ್ಬೇಕೀಗ?
Sir.
S, one two, ಆಮೇಲೆ three, then four, then five, then six, then seven, sorry six numbers, ಆರು ಮೊದಲ ನ್ಯಾಚುರಲ್ ನಂಬರ್ಸ್. ಓಕೆ, ಸ್ವಾಭಾವಿಕ ಸಂಖ್ಯೆಗಳು. What will be the answer? ನಾನು ಹೇಳಿದ್ದೀನಿ ಈಗ ಕಂಟಿನ್ಯೂಸ್ ಇದ್ರೆ middle middle number ಅನ್ನ ನೋಡ್ಬೇಕು.
Three by three, three comma four.
Okay, ಕೇಳ್ರಿ. ಸೊ ಈ ಕಡೆ ಎರಡಿದಾವೆ, ಈ ಕಡೆ ಎರಡಿದಾವೆ. ನಾವು we have to find the middle number. Three ಮತ್ತೆ ಫೋರ್ ಅಲ್ಲಿ ಏನಿರುತ್ತೆ ಮಿಡಲ್?
Half.
ಹಾ, ಹಾಫ್, ತ್ರೀ ಪಾಯಿಂಟ್ ಫೈವ್, ಮೂರು ಪಾಯಿಂಟ್ ಐದು, ಸರಿನಾ?
Three comma five.
ಓಕೆ, ಬಟ್ ಇಲ್ಲಿ ನಾವು ನಾರ್ಮಲ್ ಮೆಥಡ್ ಅಲ್ಲಿ ಮಾಡೋಣ. ಓಕೆ, ನಾರ್ಮಲ್ ಮೆಥಡ್ ಅಲ್ಲಿ ಯಾಕೆ ಮಾಡೋಣ ಅಂತ ಹೇಳ್ತೀನಿ ನಾನು, ಸರಿ? Let us see. So here we have to find the sum. ಒಂದು ಪ್ಲಸ್ ಎರಡು ಪ್ಲಸ್ ಮೂರು ಪ್ಲಸ್ ನಾಲ್ಕು ಪ್ಲಸ್ ಐದು ಪ್ಲಸ್ ಆರು ಇದೆ, right? If you see that, ಇದರಲ್ಲಿ ಏನ್ ಮಾಡೋಣ ಈಗ? ಉಲ್ಟಾ ಆಡ್ ಮಾಡೋಣ. Six plus five plus four plus three plus two plus one. So ಎಷ್ಟಾಗತ್ತೆ ಇಲ್ಲಿ? ಒಂದ್ ಒಂದ್ ಸಂಖ್ಯೆಗಳನ್ನ ಕೂಡ್ಸೋಣ. ಇಲ್ಲಿ ಒನ್ ಇರುತ್ತಲ್ಲ, so one two three four five six, ಒಂದು ಎರಡು ಮೂರು ನಾಲ್ಕು ಐದು ಆರು, then ಆರು ಐದು ನಾಲ್ಕು ಮೂರು ಎರಡು ಒಂದು. ಸೊ ಈಗ ಈ ಎರಡನ್ನ ಅಷ್ಟೇ ಮಾಡೋಣ. ಆರು ಪ್ಲಸ್ ಒಂದು ಎಷ್ಟು? Six plus one
Seven.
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 seven. Next five plus two, ಐದು ಪ್ಲಸ್ ಎರಡು Seven.
Seven. Seven.
And then ನಾಲ್ಕು ಪ್ಲಸ್ ಮೂರು
Seven.
Seven.
ಹಾ, ಮೂರು ಪ್ಲಸ್ ನಾಲ್ಕು
Seven.
Seven.
Seven, two plus five
Seven.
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 ಹಾ, ಎಲ್ಲ Seven ಬರ್ತಿದಾವಲ್ಲ?
Seven.
Seven.
Seven, seven, seven.
S, Seven ಯಾಕೆ ಬರ್ತಿದಾವೆ? Because we have added in reverse. Okay, so that's why we are getting seven. So ಎಷ್ಟು ಸೆವೆನ್ ಗಳಿದಾವೆ ಇಲ್ಲಿ? How many sevens are there?
Six.
Six, seven.
Six sevens.
Six.
Okay, so what will be the sum? Six into seven. ಅರ್ಥ ಆಯ್ತಾ? ಸಿಕ್ಸ್ ಸೆವೆನ್ಸ್ ಇದಾವಲ್ಲ, ಆರು ಇಂಟು ಏಳು.
Forty-two.
ಹಾ, so here answer will be forty two, but we have added two times.
Forty.
ಇದು ಸಮ್ ಸಮ್ ಅಂತ ಎಸ್ ತಗೊಳ್ಳೋಣ, ಎರಡು ಸರ್ತಿ ಕೂಡಿಸಿದೀವಲ್ಲ ಇದನ್ನ. So that's why it it is two S. Two S is forty two. ಈಗ two S forty two ಇದ್ರೆ ಸಮ್ ಎಷ್ಟಿರುತ್ತೆ?
Sir, forty-two by two.
Forty two divide by two.
Two. Two.
ಈಗ ಈ ಕಡೆ ತಗೊಂಡ್ರೆ what will be the answer?
Sir, twenty-one.
Yes, ಇಪ್ಪತ್ತೊಂದು.
Twenty-one.
ಎರಡು ಎರಡ್ಲೆ ನಾಲ್ಕು, ಎರಡು ಒಂದ್ಲೆ ಎರಡು. ಓಕೆ, ಸೊ ಈ ರೀತಿ ಡಿವೈಡ್ ಆಗತ್ತೆ ಇದು. So twenty one. But ಇಲ್ಲಿ ನಾವು ಯಾಕೆ ಮಾಡ್ತಿದೀವಿ ಇಷ್ಟೊಂದು ಉದ್ದ ಅಂದ್ರೆ ಟು ಫೈಂಡ್ the pattern. ಈಗ ಇಲ್ಲಿ ಏನಾಗ್ತಿದೆ ಅಂತ ನೋಡೋಣ. ಈಗ ಎಲ್ಲ ಸಮ್ ಸೆವೆನ್ ಬರ್ತಿದೆ, ಏಳೇ ಬರ್ತಿದೆ ಅಲ್ಲ. ನಾವು if you see there are six numbers. ಎಷ್ಟು ನಂಬರ್ಗಳಿದಾವೆ ಇಲ್ಲಿ? ಆರು ನಂಬರ್ಗಳಿದಾವೆ. ಬಟ್ ಆರ್ ಇಂಟು ಏಳು ಆಗ್ತಿದೆ, ಆಮೇಲೆ ನಲ್ವತ್ತೆರಡು ಬರ್ತಿದೆ. ಆಮೇಲೆ ಏನ್ ಮಾಡ್ಬೇಕು ನಾವು? ಎರಡರಿಂದ ಭಾಗ ಮಾಡ್ಬೇಕು. ಅರ್ಥ ಆಗಿತ್ತದೆ? So we have to divide by two. ಇಲ್ಲಿ ಎರಡರಿಂದ ಭಾಗ ಮಾಡ್ಬೇಕಲ್ಲ. ಸೊ ಎಸ್ ಏನಿದೆ, ಸಮ್ ಏನಿದೆ ಇಲ್ಲಿ? ಟೂ ಎಸ್ ಏನಿದೆ, ಸಿಕ್ಸ್ ಇಂಟು ಸೆವೆನ್, ಯಾಕಂದ್ರೆ ಎರಡು ಸರ್ತಿ ಕೂಡಿಸಿದೀವಿ. If you want to find S, what we have to do? Six into seven divided by two ಮಾಡಬೇಕು. ಈಗ ಸಮ್ ಎಸ್ ಅಂದ್ರೆ ಸಮ್. ಓಕೆ, ಅರ್ಥ ಆಗ್ತಿದೆ? What is S? Sum, ಮೊತ್ತ, ಸರಿನಾ?
Sum.
ಇದು ಎಸ್ ಎರಡು ಸರ್ತಿ ಕೂಡಿಸ್ತಿದೀವಿ. So that's why we got ಹಾ ಟೂ ಎಸ್, ಸರಿ. So here six into six plus one divided by two. ನಾವು if you want to find it as n, ಯಾವುದೇ ನಂಬರ್ ಕಂಡು ಹಿಡಿಬೇಕಂದ್ರೆ ಎನ್ ಅಂತ ತಗೊಳ್ಳೋಣ, ಜನರಲ್. ಓಕೆ, ಸೊ ಎನ್ ಇದ್ರೆ ಏನಾಗುತ್ತೆ? N into n plus one, that is six plus one, ಹೌದಾ? Divided by two. So sum of natural numbers. What is sum of natural numbers ಹೇಳ್ರಿ? That is ಮೊದಲ ಎನ್ ಸ್ವಾಭಾವಿಕ ಸಂಖ್ಯೆಗಳ ಮೊತ್ತ ಎಷ್ಟಿರುತ್ತೆ ಹೇಳ್ರಿ? ಎನ್ ಗುಣಾಕಾರ ಎನ್ ಪ್ಲಸ್ ಒಂದು ಭಾಗ ಎರಡು. ಸೊ ಎಲ್ಲರೂ ಹೇಳ್ರಿ, what is the formula?
N into N plus one by two.
N into N By two.
ಹಾ, n into n plus one by two.
By
ಅರ್ಥ ಆಯ್ತಾ?
N into
ಹಾ, ಸೊ ಇದರಲ್ಲಿ ಇದನ್ನ ತಿಳ್ಕೊಳ್ಳೋಕೆ ಇದು ಕ್ವಶನ್ ಹಾಕಿದ್ದು. ಓಕೆ, ಸೊ ನಾವು we will practice some some questions here. It will be useful for you. Okay, so What is the sum? ಏನಿದೆ sum? N into n plus one divided by two. ಹೌದಾ? ನಿಮ್ಗೆ ಅರ್ಥ ಆಗಿದೆಯಾ ಯಾವ ರೀತಿ ಬಂತ ಅಂತ ಇಲ್ಲಿ?
Yes, sir.
ಹಾ, ಸರಿ. ಸೊ let tell me, ಈಗ ಮೊದಲ ಹತ್ತು ಸ್ವಾಭಾವಿಕ ಸಂಖ್ಯೆಗಳ ಸಮ್ ಎಷ್ಟಿರುತ್ತೆ? What will be the sum?
N into n plus one divided by
Yes. ಹಾ, two. ಈಗ ಎನ್ ಅಂದ್ರೆ ಇಲ್ಲಿ ಎಷ್ಟಿದೆ? ಈಗ ಎಷ್ಟು ಸಂಖ್ಯೆಗಳಿದಾವೆ?
Two.
Ten. ಎಷ್ಟಿದಾವೆ?
Ten.
ಹತ್ತು ಸಂಖ್ಯೆಗಳಿದಾವೆ.
Ten.
We need to find the sum of ten numbers.
Sir.
So ten plus one divided by two.
Two.
ಹಾ, ಎ ಅಲ್ಲಿ ಎನ್ ಇದೆ ಅಲ್ಲ, ಅಲ್ಲಿ ಹಾಕ್ರಿ. Okay, so ten into n plus one divided by two. Okay, so that's why we will get ten into ten plus one. ಹತ್ತು ಪ್ಲಸ್ ಒಂದು ಎಷ್ಟು?
Eleven.
ಹನ್ನೊಂದು divided by two.
Eleven.
So two how many is ten? ಎರಡು ಎಷ್ಟಲಿ ಹತ್ತು?
five, ten.
Five.
Five the ten.
Two five is ten.
Two two are ten.
So what is remaining? ಏನು ಉಳಿತಿದೆ ಇಲ್ಲಿ?
Five.
Five.
ಹಾ, S,
Five and eleven.
Five. Five and eleven.
ಹಾ, ಫೈವ್ ಇಂಟು ಲೆವೆನ್, ಐದು ಇಂಟು ಹನ್ನೊಂದು. ಸೊ ಎಷ್ಟು ಬರುತ್ತೆ? ಐದು ಹನ್ನೊಂದ್ಲೆ
Sixty-five.
Fifty-five.
Fifty-five.
Fifty five, ಐವತ್ತೈದು. ಸೊ ಮೊದಲ ಹತ್ತು ಸಂಖ್ಯೆಗಳ ಸಮ್ ಅಂದ್ರೆ ಮೊತ್ತ ಎಷ್ಟು ಬರುತ್ತೆ? What will be the sum of first ten natural numbers? ಮೊದಲ ಹತ್ತು ಸ್ವಾಭಾವಿಕ ಸಂಖ್ಯೆಗಳ ಮೊತ್ತ ಅಂದ್ರೆ ಹಾ ಫಿಫ್ಟಿ ಫೈವ್. ಅದರ ಅರ್ಥ ಏನು? ಟೆನ್ ನಂಬರ್ಸ್ ಯಾವ್ಯಾವ ಇದಾವೆ? What are the first ten numbers, natural numbers? One two three four.
One, two, three, four, five,
ಹಾ, ಅದೇ ರೀತಿ ಟಿಲ್ ಟೆನ್.
seven, eight, nine, ten.
ಹಾ, one two three four five six seven eight nine ten. ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು. ಅದು ಏನು? ನ- ಮೊದಲ ಹತ್ತು ನೈಸರ್ಗಿಕ ಸಂಖ್ಯೆಗಳ ಎಲ್ಲ ಕೂಡಿಸಿದ್ರೆ ಎಷ್ಟು ಬರುತ್ತೆ? What you will get? Fifty five, ಐವತ್ತೈದು ಸಿಗುತ್ತೆ. ಹೌದಾ? ಸೊ ಈ ರೀತಿ ಫಾಸ್ಟ್ ಆಗಿ ಮಾಡಬೇಕು. ಈಗ ಮುಂದೇನ್ ಮಾಡ್ತೀರಾ ಹೇಳ್ರಿ.
Yes, sir.
ಹಾ, tell me the sum of first fifteen natural numbers. ಎಷ್ಟು ಬರುತ್ತೆ? ಐದು. ಹದಿನೈದು ನೈಸರ್ಗಿಕ ಸಂಖ್ಯೆಗಳ ಮೊತ್ತ ಎಷ್ಟಿರುತ್ತೆ?
Sir, fifteen bracket fifteen plus one divided by
ಹಾ ಹಾ ಹದಿನೈದು ಗುಣಾಕಾರ ಹದಿನೈದು ಪ್ಲಸ್ ಒಂದು ಭಾಗ ಎರಡು. ಓಕೆ, ಸೊ ಹದಿನೈದು ಪ್ಲಸ್ ಒಂದು ಎಷ್ಟಾಗುತ್ತೆ?
Sixteen.
Sixteen.
ಹದಿನಾರು. That is sixteen divided by two. So ಎಷ್ಟು ಎರಡು ಎಷ್ಟಲೇ ಹದಿನಾರು? Two how many is sixteen?
Two Eight.
Two eight Two
Eight za sixteen.
twelve sixteen.
ಎರಡು ಎಂಟ್ಲೆ ಹದಿನಾರು. ನಾವು what is remaining? ಏನು ಉಳಿತಿದೆ? ಹದಿನೈದು into eight, fifteen eights.
Eight.
Fifteen eights is how much?
Eight. Fifteen eight is one twenty.
One twenty. One twenty.
ಹಾ, ಒಂದೂರ ಇಪ್ಪತ್ತು. So fifteen, one to fifteen, if you add all the numbers you will get how much? One hundred and twenty.
One twenty.
ಎಷ್ಟು ಸಿಗತ್ತೆ ಒಂದರಿಂದ ಹದಿನೈದು ತನಕ ಎಲ್ಲ ಆಡ್ ಮಾಡಿದ್ರೆ?
One
One One twenty.
ಒಂದೂರ ಇಪ್ಪತ್ತು. ಈಗ ಫಾಸ್ಟ್ ಆಗಿ ಹೇಳ್ಬೋದಾ? ಈಗ ನೋಡು ನೋಡೋಣ. ಹಾ, tell me the sum till nine numbers. Nine numbers ತನಕ ಎಷ್ಟಿರುತ್ತೆ? Yes,
Sir, sir, nine.
sum is equals to nine into nine plus one, ಒಂಬತ್ತು ಗುಣಾಕಾರ ಒಂಬತ್ತು ಪ್ಲಸ್ ಒಂದು ಭಾಗ ಎರಡು.
Divided by two. Forty-five.
Ten.
ಹಾ, ಸೊ ನೆಕ್ಸ್ಟ್ ಏನ್ ಬರುತ್ತೆ? What will come?
Ten.
Nine into ten, ಒಂಬತ್ತು ಗುಣಾಕಾರ ಹತ್ತು ಬೈ ಎರಡು.
Ten.
ನಾವು ಟೂ how many is ten? ಎರಡು ಎಷ್ಟಲೇ ಹತ್ತು?
Two by ten. Two by ten.
ಹಾ, ಸೊ what is remaining? ಏನ್ ಉಳಿತಿದೆ?
Nine into five.
ಹಾ, Next what will come?
Nine. Forty.
Forty-five.
Forty-five. Nine five forty-five.
ಎಷ್ಟಾಗತ್ತೆ? ನಲ್ವತ್ತೈದು ಆಗತ್ತೆ. ಒಂದರಿಂದ ಒಂಬತ್ತು ತನಕ ಎಲ್ಲ ಕೂಡಿಸಿದ್ರೆ ಎಷ್ಟಾಗತ್ತೆ?
Forty-five.
ನಲವತ್ತೈದು.
Five.
Forty five if you add from one to nine. So that is how you have to find the sum. ಸರಿನಾ?
Yes, sir.
Sir.
ಅರ್ಥ ಆಗಿದೆ ಎಲ್ಲರಿಗೆ?
Yes, sir.
ಸರಿ.
Sir.
So this is about finding the sum. ಎಲ್ಲ ನಂಬರ್ಗಳ ಸಂಖ್ಯೆ, ನೈಸರ್ಗಿಕ ಸಂಖ್ಯೆಗಳ ಸರಾಸ ಸಮ್ ಅನ್ನು ಕಂಡುಹಿಡಿಬೇಕು. ಓಕೆ, ನಾನು ಇನ್ನೂ ಸ್ವಲ್ಪ ಕಾಂಪ್ಲಿಕೇಟ್ ಮಾಡ್ತೀನಿ ಇದನ್ನು. ಓಕೆ, ನಾವು you need to find the sum from ten to twenty. Okay, ten to twenty, not one to twenty. Okay, ten to twenty ಕಂಡುಹಿಡಿಬೇಕಂದ್ರೆ ಏನ್ ಮಾಡ್ಬೇಕು?
Sir, ten.
S,
Ten.
Sir, ten.
ಹಾ, silence, mic off, mic off, ಎಲ್ಲರೂ ಮೈಕ್ ಆಫ್. ಓಕೆ, ಸೊ ಮೊತ್ತ ಹತ್ತರಿಂದ ಇಪ್ಪತ್ತು ತನಕ, ten to twenty. Okay, so how to do it? ಯಾವ ರೀತಿ ಮಾಡ್ಬೇಕಂದ್ರೆ
Thirty.
ನೋಡೋಣ. ಓಕೆ, ಟೆನ್ ಟು ಟ್ವೆಂಟಿ, ಒಂದರಿಂದ ಇಪ್ಪತ್ತು.
Twenty bracket.
ಓಕೆ, ಸೊ ಯಾವ ರೀತಿ ಮಾಡ್ಬೇಕು ಇಲ್ಲಿ? Ten to twenty is from eleven. Okay, ten ಆದ್ಮೇಲೆ ಲೆವೆನ್ ಅಂಡ್ then twelve, ಹತ್ತು, ಹನ್ನೊಂದು, ಹನ್ನೆರಡು, ಆ ರೀತಿ ಎಲ್ಲಿ ತನಕ? ಇಪ್ಪತ್ತು ತನಕ. ಬಟ್ ನಮ್ಗೆ ಏನ್ ಫಾರ್ಮುಲಾ ಗೊತ್ತಿದೆ? ಒಂದರಿಂದ ಹತ್ತು ತನ್ ಹತ್ತು ತನಕ, ಆಮೇಲೆ ಒಂದರಿಂದ ಇಪ್ಪತ್ತು ತನಕ ಗೊತ್ತಿದೆ, ಹೌದಲ್ಲ? ಈಗ ಇದನ್ನ ಇದರಲ್ಲಿಂದ ಕಳೆದಿದ್ರೆ, if you subtract you will get this rate. ಇಷ್ಟು ಸಿಗತ್ತಾ?
Sir, ten plus twenty divided by two.
S, ಹಾ, Okay, not average beta, this is sum.
Average.
ಮೊತ್ತ ಕಂಡು ಹಿಡಿತಿದೀವಿ. ಏನ್ ಕಂಡು ಹಿಡಿತಿದೀವಿ? What are we finding?
Sum.
ಹಾ, sum. Okay, not the average. So here ಇದು ನೈನ್ ಆಗುತ್ತೆ. ಓಕೆ, Till nine. ಇದನ್ನ ಇಲ್ಲಿಂದ ಕಳೆದಿದ್ರೆ ಏನು ಉಳಿತದೆ? This will remain, yes, ಹೌದಲ್ಲ? ಸೊ ಇಲ್ಲಿ ಏನ್ ಮಾಡಬೇಕು? Sum till twenty minus sum till
Ten.
nine, ಒಂಬತ್ತರ ತನಕ. ಓಕೆ, ಹೌದಲ್ಲ? ಇಲ್ಲಿ ನೋಡ್ರಿ, ಇದು ಇಷ್ಟು, ಇದು ಇಷ್ಟು ಪೆನ್ ಇದೆ, ಇದರಲ್ಲಿ ಪೆನ್ಸಿಲ್ ಇಷ್ಟು, ಇದು ಚಿಕ್ಕದ ಪೆನ್ಸಿಲ್ ಇದೆ, ಇದು ದೊಡ್ಡದ ಪೆನ್ಸಿಲ್ ಇದೆ. ಈಗ ಇದು ಕಟ್ ಮಾಡಿದ್ರೆ ಇದು ಇಷ್ಟೇ ಉಳಿತದ? Yes. So that's why we have to subtract, ಇಲ್ಲಿ ಕಳಿಬೇಕು. Okay, so sum till twenty, ಮೊತ್ತ ಎಲ್ಲಿ ತನಕ?
Twenty.
ಇಪ್ಪತ್ತು ತನಕ. ಓಕೆ, ಮೈನಸ್ ಮೊತ್ತ ಒಂಬತ್ತು ತನಕ. Okay, then you can subtract, you will get the answer. Okay, so what will be the sum till twenty? ಮೊತ್ತ ಇಪ್ಪತ್ತು ತನಕ ಎಷ್ಟಿರುತ್ತೆ? ಇಪ್ಪತ್ತು ಪ್ಲಸ್ ಇಪ್ಪತ್ತು ಪ್ಲಸ್ ಒಂದು, ಹೌದಲ್ಲ?
Nine.
ಮುಂದಿನ ಸಂಖ್ಯೆದಿಂದ ಗುಣಾಕಾರ ಮಾಡ್ಬೇಕಷ್ಟೇ.
Yes, sir.
ಇಪ್ಪತ್ತು ಪ್ಲಸ್ ಒಂದು ಅಂದ್ರೆ ಏನು? What is the meaning?
ಇಪ್ಪತ್ತೊಂದು twenty one.
ಇಪ್ಪತ್ತೊಂದು, twenty one. So we have to multiply with the next number, divide with two. Okay, so ನಾನು ಡೈರೆಕ್ಟ್ ಮಾಡ್ಲಾ?
Yes sir.
Twenty divide by two, minus ಇದೆ ಇಲ್ಲಿ. ನೆಕ್ಸ್ಟ್ ಮೊತ್ತ ಒಂಬತ್ತು ತನಕ, that is till nine. Nine into next number, nine plus one, ಒಂಬತ್ತು ಪ್ಲಸ್ ಒಂದು ಹತ್ತು, ಡಿವೈಡೆಡ್ By two.
Ten.
ಅರ್ಥ ಆಯ್ತಾ?
Yes sir.
ನಾವು twenty into twenty plus one ಎಷ್ಟು?
Sir two five
ಇಪ್ಪತ್ತೊಂದು. ಹ್ಮ್ ಇಲ್ಲಿ ಎರಡು ಐದ್ಲೆ ಹತ್ತು. So what is remaining? Nine into five. ನಾವು ಟೂ Into ಹಾ ಎರಡು ಹತ್ತಲೆ ಇಪ್ಪತ್ತು, two tens is twenty.
forty five.
So what is remaining? Ten into twenty one, ಐದು ಹತ್ತು ಇಪ್ಪತ್ತೊಂದ್ಲೆ ಟೂ ಹಂಡ್ರೆಡ್ ಆ್ಯಂಡ್ ಟೆನ್, ಎರಡು ನೂರ ಹತ್ತು minus forty five.
Hundred and ten.
What will be the answer?
ನೂರ ಹತ್ತು.
ಏನು ಉಳಿತದೆ ಈಗ? ಎರಡು ನೂರ ಹತ್ತು ರೂಪಾಯಿಲಿ ನಲ್ವತ್ತು ರೂಪಾಯಿ ಖರ್ಚು ಮಾಡಿದ್ರೆ ಎಷ್ಟು ಉಳಿತವೆ?
Sir one hundred and seventy.
ಹಾ,
One hundred and seventy.
not one hundred and seventy, one hundred and sixty five, ಒಂದೂರ ಅರವತ್ತೈದು. ಈಗ ಎರಡು ನೂರ ಹತ್ತು ರೂಪಾಯಿ ಇದೆ, ಹೌದಾ? ಅದರಲ್ಲಿ ನಲ್ವತ್ತು ರೂಪಾಯಿ ಖರ್ಚು ಮಾಡಿದ್ರೆ, ಆಮೇಲೆ ಈಗ ಹತ್ತು ರೂಪಾಯಿ ಮೇಲಿದ್ ಹೋಯ್ತು, ಹೌದಾ? ಸೊ ಎಷ್ಟು ಉಳಿತದೆ ಇಲ್ಲಿ?
Sir, answer is one sixty-five.
two hundred, ಆಮೇಲೆ ತರ್ಟಿ ಫೈವ್ ಇಲ್ಲಿ ಉಳಿತು. ಎರಡು ಹತ್ತು ರೂಪಾಯಿ ಖರ್ಚು ಮಾಡಿದ್ರಲ್ಲ ಇಲ್ಲಿ, ಉಳಿತೇನು?
Sir, answer is one sixty-five.
ಹಾ, ಒಂದೂರ ಅರವತ್ತೈದು. okay, ಹಾ, the sum from ten to twenty, ಹತ್ತರಿಂದ ಇಪ್ಪತ್ತು ತನಕ ಎಷ್ಟಿರುತ್ತೆ?
One sixty five.
ಒಂದೂರ ಅರವತ್ತೈದು. ಈ ರೀತಿ ಮಾಡಬೇಕು. ಯಾವ ರೀತಿ ಮಾಡಬೇಕು? ಇನ್ನೊಂದ್ ಸರ್ತಿ ಹೇಳ್ತೀನಿ. To find the sum from ten to twenty, ಹತ್ತರಿಂದ ಇಪ್ಪತ್ತು ತನಕ ಮೊತ್ತ ಕಂಡುಹಿಡಿಯಕ್ಕೆ ಏನ್ ಮಾಡಬೇಕು? ಹತ್ತರಿಂದ ಇಪ್ಪತ್ತು ತನಕ ಸಂಖ್ಯೆಗಳನ್ನ ಕೂಡಿಸ್ಬೇಕು. ಈಗ ನಮಗೂ ಏನ್ ಗೊತ್ತಿದೆ? What do we know? We know the sum from one to nine and one to twenty, because we have to start from one. ಒಂದರಿಂದ ಶುರು ಮಾಡಬೇಕು, ಅವಾಗ ಇದು ಗೊತ್ತಾಗತ್ತೆ. ಸೊ ಅದನ್ನ ಮಾಡಿದೀವಿ. ಸೊ ಒಂದರಿಂದ ಒಂಬತ್ತು ತನಕ ಕಂಡು ಹಿಡಿದೀವಿ, ಆಮೇಲೆ ಒಂದರಿಂದ ಇಪ್ಪತ್ತು ತನಕ ಕಂಡು ಹಿಡಿದಿದ್ದೀವಿ. ನಾವು ಈಗ ಎರಡು ಪೆನ್ಸಿಲ್ ಇದೆ ಅಂತ ಅನ್ಕೊಳ್ರಿ. ಇದು ಒಂದು ಪೆನ್ಸಿಲ್, ಇದು ಯಾವ ಪೆನ್ಸಿಲ್? ಒಂದರಿಂದ ಒಂಬತ್ತು ತನಕ ಪೆನ್ಸಿಲ್. ಇದು ಯಾವ ಪೆನ್ಸಿಲ್? ಒಂದರಿಂದ ಇಪ್ಪತ್ತು ತನಕ. ಈಗ ಇದನ್ನ ಇಷ್ಟು ಕಟ್ ಮಾಡಿದ್ರೆ ಉಳಿತದೇನು? ಹತ್ತರಿಂದ ಇಪ್ಪತ್ತು ತನಕ ಉಳಿತದ? Yes. So that's why we have to subtract, cut ಮಾಡ್ಬೇಕಾದ್ರೆ. Okay, so you will get ten to twenty. So ಅದರ ಸಲುವಾಗಿ ಮೊತ್ತ ಇಪ್ಪತ್ತು ತನಕ Minus ಮೊತ್ತ ಒಂಬತ್ತು.
Excuse me, sir.
ಎಸ್ ಬೇಟಾ, sum till twenty minus sum till nine. If you do, you will get answer. So ಅರ್ಥ ಆಗಿದೆ ಎಲ್ಲರಿಗೆ? So how to find the sum?
Yes, sir.
Sum ಹೆಂಗ್ ಕಂಡು ಹಿಡಿಬೇಕು? N into n plus one divided by two. ಅಂದ್ರೆ ಎಲ್ಲಿ ತನಕ ಮಾಡ್ಬೇಕಲ್ಲ, ಈಗ ಆರ್ ಇದ್ರೆ ಎಷ್ಟರದಿಂದ ಗುಣಾಕಾರ ಮಾಡ್ಬೇಕು?
N into N plus
ಆರ್ ಪ್ಲಸ್ ಒಂದು ಅಂದ್ರೆ ಏಳು ಬೈ ಎರಡು.
one.
ಓಕೆ, ಸೊ ನೆಕ್ಸ್ಟ್ ನಂಬರ್ದಿಂದ ಗುಣಾಕಾರ ಮಾಡಿ ಎರಡರಿಂದ ಭಾಗ ಮಾಡ್ಬೇಕು. You will get the sum, ಮೊತ್ತ ಸಿಗತ್ತೆ. ಹೌದಾ? ಸರಿ ಸರಿ. ಸೊ ಇವತ್ತಿಂದ ಅರ್ಥ ಆಯ್ತಾ ಎಲ್ಲರಿಗೆ?
Sir. Yes, sir.
ಸರಿ.